Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಎಲ್ರಿಗೂ ನಿಮ್ಮ ತಮ್ಲೈನ್ ನೋಡೇನೆ ನಿಮ್ಮೆಲ್ರಿಗೂ ಗೊತ್ತಾಗಿದೆ, ಸೂರ್ಯ ಅಂತ ಕಾಂತಿ ನಮ್ಮ ಮುಖನ ಸೂರ್ಯನ ಥರ ಹೊಳಿಬೇಕು ಅಂತಂದ್ರೆ ಏನು ಮಾಡಬೇಕು ಅಂತ. ನಾವು ಇವಾಗ ಎಲ್ಲರೂ ಒಂದು ಫಂಕ್ಷನ್ಗೆ ಹೋಗ್ಬೇಕು ದಿಢೀರಂತ, ಪಾರ್ಲರ್ಗೆಲ್ಲ ಹೋಗೋದಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಟಿಪ್ಸ್ಗಳನ್ನ ಬನ್ನಿ ಇವತ್ತು ನೋಡೋಣ, ಯಾವ್ದ್ಯಾವ್ದು ಅಂತ ಅಂದ್ಬಿಟ್ಟು. ನಾನು ಮೊದಲಿಗೆ ಇಲ್ಲಿ ಒಂದು ನಿಂಬೆಹಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಮೊಸರು ತಗೊಂಡಿದ್ದೀನಿ. ಮೊಸರು ಜೊತೆಗೆ ಒಂದೇ ಒಂದು ಪದಾರ್ಥ ಹಾಕಿದ್ರೆ ನಮ್ಮ ಮುಖ ಕಾಂತಿ ಹೆಚ್ಚಿಸ್ಕೋಬೋದು. ಬನ್ನಿ ಅದ್ಯಾವುದು ಅಂತ ನೋಡೋಣ. ಹಾಗೆ ಒಂದು ಸ್ವಲ್ಪ ಸಕ್ಕರೆ ತಗೊಂಡಿದ್ದೀನಿ, ಒಂದು ಸ್ಪೂನಷ್ಟು. ಬನ್ನಿ ಇವಾಗ ಮಾಡೋಣ. ಒಂದು ಬಟ್ಲಿಗೆ ಸ್ವಲ್ಪ ಮೊಸರು, ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕೋತಾ ಇದ್ದೀನಿ. ಮೊಸರು ತಗೊಂಡಿದ್ದೀನಿ. ಈಗ ಮೊಸರನ್ನ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಮನೇಲೇ ಮಾಡಿರುವಂಥ ಮೊಸರನ್ನ ಯೂಸ್ ಮಾಡಿ. ನಾನು ಮನೇಲೇ ಮಾಡಿರುವಂಥ ಮೊಸರಿದು. ಮೊದಲಿಗೆ ತಲೆ ಎಲ್ಲನೂ ಗಂಟು ಮಾಡ್ಕೊಬಿಡಿ ಹಿಂಗೆ ಈ ರೀತಿ. ನೋಡಿ, ಮೊಸರನ್ನ ಅಪ್ಲೈ ಮಾಡಿ ಎರಡು ಕೈಯಿಂದ ಸರ್ಕಲ್ ಸರ್ಕಲ್ ರೀತಿಲಿ ಮಸಾಜ್ ಮಾಡಿ. ಇದು ಬೀಚ್ ಎಲ್ಲ ಮಾಡುತ್ತೆ, ಬೀಚ್ ಮಾಡೋದಕ್ಕೆ ತುಂಬಾನೇ ಯೂಸ್ ಆಗುತ್ತೆ. ಕಣ್ಣಿನ ಕೆಳಗಡೆ ಕಪ್ಪು ಸರ್ಕಲ್ ಎಲ್ಲ ಹೋಗುತ್ತೆ. ಈಗ ನೀರಿನಿಂದ ವಾಶ್ ಮಾಡಿ ಒಂದರಿಂದ ಎರಡು ನಿಮಿಷ ಈ ರೀತಿ ಮಸಾಜ್ ಮಾಡಿ ಆಫ್ ಮಾಡಿ. ಒಂದು ಕಾಟನ್ ಬಟ್ಟೆಯಿಂದ ಸ್ವಲ್ಪ ಉಗುರು ಬೆಚ್ಚಗೆ ನೀರಿನಿಂದ ವಾಶ್ ಮಾಡಿ, ಇಲ್ಲಾಂದ್ರೆ ಹೋಗಿ ವಾಶ್ ಮಾಡ್ಕೊಂಡು ಬನ್ನಿ.
ನನಗೆ ಈ ಟಿಪ್ಸ್ ಎಲ್ಲ ಹೇಳ್ಕೊಟ್ಟಿದ್ದು ಪಾರ್ಲರ್ ಪಾರ್ಲರ್ ಅವರು ರಂಜಿತಾ ಅಂತ ಇದ್ದಾರೆ, ನಮ್ಮ ಫ್ರೆಂಡು. ಯಾಕಂದ್ರೆ ನಾನು ಬಿಸಿಲಲ್ಲೇ ನಿಂತ್ಕೊಂಡಿರ್ತೀನಿ, ದಿಢೀರ್ ಅಂತ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಹಾಗೆ ಹೋಗ್ಬಿಡ್ತಾ ಇದೆ. ಅದಕ್ಕೆ ಅವರು ಈ ರೀತಿ ಮನೇಲಿ ಮಾಡ್ಕೊಂಡೋಗು, ಶೈನಿಂಗ್ ಇರುತ್ತೆ ಅಂತ ಹೇಳ್ಕೊಟ್ರು. ನಾನು ತುಂಬಾ ದಿನದಿಂದ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಈ ರೀತಿ ಮಾಡ್ಕೊಂಡು ಹೋಗ್ತೀನಿ. ನಾನು ಯಾವುದೇ ಪಾರ್ಲರ್ಗೆ ಹೋಗಲ್ಲ, ವರ್ಷಕ್ಕೆ ಒಂದ್ಸತಿ, ಎರಡು ವರ್ಷಕ್ಕೂ ಒಂದ್ಸತಿ ಪಾರ್ಲರ್ಗೆ ಹೋಗೋದು. ಅದು ಐಬ್ರೋ ಮಾಡಿಸೋದಕ್ಕಷ್ಟೇನೆ. ಬೇರೆ ಪಾರ್ಲರಲ್ಲಿ ನಾವು ಫೇಶಿಯಲ್ಸ್ ಎಲ್ಲ ಯಾವತ್ತೂ ಮಾಡಿಸಿಲ್ಲ, ಮಾಡಿಸೋದು ಇಲ್ಲ. ಮತ್ತೆ ಒಂದು ಸ್ಪೂನ್ ಮೊಸರು ಹಾಕೋತಾ ಇದ್ದೀನಿ, ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ ಮೊಸರಿಗೆ. ಈ ರೀತಿ ಮೊಸರು ಸಕ್ಕರೆಯಿಂದ ಎಲ್ಲ ಮಸಾಜ್ ಮಾಡಿ. ರಿಂಕಲ್ ರಿಂಕಲ್ ತರ ಬರಬೇಕು, ಸರ್ಕಲ್ ಸರ್ಕಲ್ ತರ ಬರಬೇಕು, ಆ ರೀತಿ ಮಸಾಜ್ ಮಾಡಿ. ತುಟಿನೂ ಕೂಡ ಇದರಿಂದನೇ ಮಸಾಜ್ ಮಾಡಿ, ತುಟಿ ಕೂಡ ಅಷ್ಟೇ ಶೈನಿಂಗ್ ಬರುತ್ತೆ. ಈಗ ಮತ್ತೆ ಬಟ್ಟೆಯಿಂದ ವಾಶ್ ಮಾಡ್ತಾ ಇದ್ದೀನಿ ನಾನು. ನೀವು ಎದ್ದೋಗಿ ವಾಶ್ ಮಾಡ್ಕೊಂಡ್ ಬಂದ್ರೂ ಪರವಾಗಿಲ್ಲ, ಇಲ್ಲ ಅಂದ್ರೆ ಟಿಶ್ಯೂ ಪೇಪರಿಂದ ಕೂಡ ನೀವು ವಾಶ್ ಮಾಡ್ಬೋದು.
ಯಾವುದೇ ನಾವು ಕೆಮಿಕಲ್ ಬಳಸ್ತಾ ಇಲ್ಲ ಇಲ್ಲಿ. ಯಾವುದೇ ಕ್ರೀಮ್ಗಳಾಗ್ಲಿ ಮೆಡಿಕಲ್ ಇಂದ ದಿಢೀರಂತ ಬೆಳ್ಳೆ ನೋಡಿ. ಆಯ್ತು, ನೋಡ್ಬೋದು ಎಷ್ಟು ಸ್ಕಿನ್ ಮೇಲೆಲ್ಲ ಪಳಪಳ ಅಂತ ಇದೆ ಅಲ್ವಾ. ಬ್ಲ್ಯಾಕ್ ನಟ್ಸ್ ಆಗಿರ್ಬೋದು, ವೈಟ್ ಆಗಿರ್ಬೋದು, ಯಾವುದೇ ಇದ್ರೂ ರಿಮೂವ್ ಆಗುತ್ತೆ. ಇವಾಗ ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿಗೆ ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ನೋಡಿ, ಇದು ಶೈನಿಂಗ್ ಬರುತ್ತೆ. ಈ ರೀತಿ ಮಸಾಜ್ ಮಾಡಿ. ನೀವು ಇಲ್ಲಿಂದ ಕುತ್ತಿಗೆ ಭಾಗದಿಂದ ಮಾಡ್ಕೊಳ್ಳಿ. ನೋಡಿ, ಆಯ್ತು. ಇವಾಗ ಪುನಃ ನಾನು ವಾಶ್ ಮಾಡ್ತಾ ಇದ್ದೀನಿ. ನೀವು ಎದ್ದು ಹೋಗಿ ಕೂಡ ವಾಶ್ ಮಾಡ್ಬೋದು, ಇಲ್ಲ ಟಿಶ್ಯೂ ಪೇಪರ್ ಇಂದ ಕೂಡ ವಾಶ್ ಮಾಡೋದು. ನಾನು ಕಾಟನ್ ಇಂದ ವಾಶ್ ಮಾಡ್ತಾ ಇದ್ದೀನಿ. ಕಣ್ಣಿನ ಸುತ್ತ ಕಪ್ಪು ಎಲ್ಲ ಹೋಗುತ್ತೆ.
ವಾರಕ್ಕೊಂದು ದಿನ ಮಾಡಿ ನೋಡಿ, ಎಷ್ಟು ಕಲರ್ ಬರುತ್ತೆ ಅಂತ ಗೊತ್ತಾಗುತ್ತೆ ನಿಮ್ಗೇನೆ, ಎಷ್ಟು ಶೈನಿಂಗ್ ಇರುತ್ತೆ ಅಂತ. ತುಂಬಾ ಜನ ಕೇಳ್ತಾರೆ, ನೀವು ಮುಖಕ್ಕೆ ಏನ್ ಹಚ್ಚುತ್ತೀರಾ ಏನ್ ಹಚ್ಚುತ್ತೀರಾ ಅಂತ. ನಾನು ಫೇರ್ ಅಂಡ್ ಲವ್ಲಿ ಬಿಟ್ಟು ಬೇರೆ ಏನೂ ಹಚ್ಚೋದಿಲ್ಲ, ಕ್ರೀಮ್ ಏನುವೆ. ಯಾವುದೇ ಪಾರ್ಲರ್ಗೆ ಹೋಗಿ ನಾನು ಏನೂ ಮಾಡಿಸ್ಕೊಂಡು ಬರೋದಿಲ್ಲ. ನೋಡ್ಬೋದು ನನ್ನ ಸ್ಕಿನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನಾನು ಏನು ಮನೇಲಿ ಈ ರೀತಿ ಮಾಡ್ಕೊಳ್ಳೋದು ಹೋಗೋದಿಲ್ಲ ಯಾವಾಗ್ಲೂ, ಯಾಕಂದ್ರೆ ನಾನು ನಿಂತ್ಕೊಂಡು ವ್ಯಾಪಾರ ಮಾಡೋದು ಬಿಸಿಲಿನಲ್ಲಿ. ಅದಕ್ಕೆ ನಾನು ಯಾವುದೇ ಕ್ರೀಮ್ಗಳಾಗ್ಲಿ ಏನಾಗ್ಲಿ ಬಳಸೋದಿಲ್ಲ. Fair and Lovely wash face wash ಮಾಡಿ ಒಂದು ಫೇರ್ ಅಂಡ್ ಲವ್ಲಿ ಹಚ್ಕೊಂಡು ಏನು ಹಾಕೋದಿಲ್ಲ ನಾನು. ನೋಡಿ ಎಷ್ಟು ಕಲರ್ ಕಾಣಿಸ್ತಾ ಇದೆ ಪಳ ಪಳ ಅಂತ ಅಲ್ವಾ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ಕಡಲೆ ಹಿಟ್ಟು ಫೇಸ್ ಪ್ಯಾಕುಗೆ ತಗೊಂಡಿದ್ದೀನಿ. ಮೊಸರು ಹಾಕೋತಾ ಇದ್ದೀನಿ. ಇದಕ್ಕೆ ಕಸ್ತೂರಿ ಅರಿಶಿನ ಮೊಸರು ಜೊತೆಗೆ ಸೇರಿಸಿ ಫೇಸ್ ಮ್ಯಾಕ್ ಫೇಸ್ ಪ್ಯಾಕ್ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟು. ನೋಡಿ, ಇದಕ್ಕೆ ನೀವು ಜೇನುತುಪ್ಪ ಕೂಡ ಹಾಕೋಬೋದು. ನೋಡಿ, ಈ ರೀತಿ ಕಲಿಸ್ಕೊಳ್ಳಿ. ಜೇನುತುಪ್ಪ ಹಾಕೊಳ್ಳಿ ಒಂದು ಸ್ಪೂನಷ್ಟು. ನಾನಿಲ್ಲಿ ಜೇನುತುಪ್ಪ ಬಳಸಿಲ್ಲ, ನನ್ನ ಹತ್ರ ಜೇನುತುಪ್ಪ ಖಾಲಿಯಾಗಿ ಹೋಗಿದೆ. ನೋಡಿ, ಇವಾಗ ಫೇಸ್ ಪ್ಯಾಕ್ ಹಾಕೋತಾ ಇದ್ದೀನಿ. ಇದು ಕೆಳಗಡೆ ಕಣ್ಣಿನ ಮೇಲೆ ಎಲ್ಲಾನು ಅಪ್ಲೈ ಮಾಡಿ.
ಸ್ವಲ್ಪ ಮಂದನೆ ಹಾಕೊಳ್ಳಿ, ಒಂದು ಹತ್ತು ನಿಮಿಷ ಒಣಗೋದಕ್ಕೆ ಬಿಡಿ ಇದನ್ನ, ಹಾರೋದಕ್ಕೆ. ನೋಡಿ, ಹತ್ತು ನಿಮಿಷ ಹಾರೋದಕ್ಕೆ ಬಿಡಿ. ಇವಾಗ ನೋಡಿ ಆರಿದೆ, ಗೊತ್ತಾಗ್ತಿದೆ ನೋಡಿ, ಒಣಗಿದೆ. ಇವಾಗ ನಾನು ವಾಶ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್? ನೋಡಿ, ಇವಾಗ ನಾನು ಬಟ್ಟಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಗ್ಲೋ ಬಂದಿದೆ. ಅಲ್ವಾ? ಎಷ್ಟು ಚೆನ್ನಾಗಿ ಪಳಪಳ ಅಂತ ಇದೆ ಅಲ್ವಾ? ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.